ಒಂದು ಕುಡಿಸ್ಬಿಡೋಣ ಆತಗೆ. ಲರ್ನ್ ಮಾಡಿದ್ದೆ, ಹಣ್ಣಿಗೆ ಹಚ್ಕೊಂಬಿಟ್ಟಿತ್ತು ಎಲ್ಲ ಹೊದರಿದ್ದೀನಿ ಅಣ್ಣ. ಆ ಹ್ಞೂ ಏನಾರು ಹಾಕ್ಬೇಕಾಗಿತ್ತು, ಹಾಕಿಲ್ಲ ಅಲ್ಲಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಭಾನುವಾರ ಜೋಡಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ದನಗಳ ಸಂತೆ ನಡೆಯುತ್ತೆ.
ಯಾಕಪ್ಪ ಒಂದು ಇಪ್ಪತ್ತು ರೂಪಾಯಿ ಹಳಸನ್ ಕೊಡು,
ಆ ಸಂದರ್ಭದಲ್ಲಿ
ಇಪ್ಪತ್ತು ರೂಪಾಯಿ ಹಳಸನ್ ಕೊಡು.
ಒಬ್ರು ಅಜ್ಜಾರು ಹಲಸಿನ ಹಣ್ಣು ಮಾರ್ತಾ ಇದ್ರು.
ಅಣ್ಣ ಆಮೇಲೆ ಆಮೇಲೆ ಜಾಸ್ತಿ ಕೊಟ್ಟಿದ್ದೀನಿ.
ಅವ್ರನ್ನ ಕೇಳಿದೆ, ಅದು ಚಂದ್ರಿಕಾ ತಳಿ ಅಂತೆ. ತುರುವೇಕೆರೆ ತಾಲೂಕಲ್ಲಿ ಎರಡೇ ಮರ ಇದಾವಂತವು. ಅದನ್ನ ಇವರು ಚೇಣಿಯಾಗಿ ಮಾಡ್ಕೊಂಡಿದಾರಂತೆ. ಹಲಸಿನ ಹಣ್ಣು ಚಂದ್ರಿಕಾ ತಳಿ.
ಒಳ್ಳೆ ಅಣ್ಣ ಚೇಂಜ್ ಕೊಡೋಣ.
ಇದು ಜಾಸ್ತಿ ಮೆತ್ತಗಾಗೈತೆ ನೀನು
ಯಜಮಾನ್ರ, ಯಾವ ತಳಿ ಇದು?
ಚಂದ್ರಿಕಾ ಅಂತ, ಚಂದ್ರಿಕಾ ಅಂತ.
ಚಂದ್ರಿಕಾ ಅಂತನಾ?
ಹಾ ಚೇಂಜ್ ಕೊಡೋಣ ಇದ್ರೆ
ಚಂದ್ರಿಕಾ
ಇಪ್ಪತ್ತು ರೂಪಾಯಿ ತಗೋದ್ರೆ ಚೇಂಜ್ ಇಲ್ವಾ?
ತುರುವೇಕೆರೆಯಲ್ಲಿ ಮಾತ್ರನಾ ಇದು?
ಅದ್ಯಾಕೆ ಸಿಪ್ಪೊಳಗೆ ಕೆಸಿತಿ ದುಡ್ಡ?
ಇಲ್ಲ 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 ಇಲ್ಲ, ಗೊತ್ತಾಗ್ಲಿ ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ.
ಇಲ್ಲ ಅಲ್ಲ ಹಾಕೋದು ಅಲ್ಲಿಗೆ.
ತುರ್ಬೇಕೆರೆಲ್ಲ ಸಿಗೋದು ಇನ್ನೆಲ್ಲೂ ಇಲ್ವಾ?
ಹ್ಮ್ ನೋಡಿ ನೋಡಿ ಹೇಳ್ತಾರಲ್ಲ, ತುರುವೇಕೆರೆಯಲ್ಲಿ ಬರೀ ಎರಡೇ ಮರ ಅಂತೆ. ಹಾ,
ನಮ್ಮ
ಇದಾವ?
ಅಣ್ಣ ಈ ಹಣ್ಣು ಇಲ್ಲ ಬಿಡಿ ಅಣ್ಣ. ಯಾವ ಊರು ಯಾವ ಊರು ಹೇಳಿ?
ಇದೆ, ನಾವು ಮುಡ್ತಾರ.
ಅಮೃತೂರು. ಅಮೃತೂರ ಅಲ್ಲಿ ಹಾಂ ಅಲ್ಲೊಂದದೆ, ಆಮೇಲೆ ಇಲ್ಲೊಂದು ಐತೆ. ಇದು ಮಂಡ್ಯ ಜಿಲ್ಲೆ ಸೇರ್ಕೊತದೆ, ಮಂಡ್ಯ ತಾಲೂಕು.
ಹೌದಾ? ಹಾ, ಅದ್ರಲ್ಲಿ ಜಾಸ್ತಿ ತುರುವೇಕೆರೆಯಲ್ಲಿ ಜಾಸ್ತಿ ಸಿಗ್ತಾವ ಇವು, ಹಿಂಗ್ ಹೇಳ್ಬೋದಲ್ವಾ? ತುರುವೇಕೆರೆಯಲ್ಲಿ ಜಾಸ್ತಿ ಚಂದ್ರಿಕಾ ಸಿಗುತ್ತೆ ಅಲ್ವಾ?
ಚಂದ್ರಿಕಾ ಅಣ್ಣ ಅಷ್ಟೇ
ಹ್ಮ್ ಹ್ಮ್ ಇರ್ಲಿ, ಚಂದ್ರಿಕಾ ತಳಿ ಅಷ್ಟೇ, ಅದು ಕೆಂಪು ತೊಳೆ ಅಲ್ವಾ?
ತಳಿ.
ಹ್ಮ್ ಹ್ಮ್ ಕೆಂಪು ತೊಳೆ ತುರುವೇಕೆರೆ ತಾಲೂಕಲ್ಲಿ ಜಾಸ್ತಿ ಕೆಂಪು ಕೆಂಪು ತೊಳೆ ಚಂದ್ರಿಕಾ ತಳಿ.
ಕೆಂಪು
ಹ್ಮ್ ಈಗ ತುಮಕೂರು ಜಿಲ್ಲೆಯಲ್ಲಿ ಕೆಂಪು ತೊಳೆ ಇದೆ, ಶಂಕರ ಹಲಸು, ಸಿದ್ದು ಹಲಸು ಇದೆ.
ಅಣ್ಣ.
ಅದಾಗಲೇ ಎರಡು ಪೇಟೆಂಟ್ ಆಗಿದೆ ಅದು.
ಇಲ್ಲೇಯ ಅಣ್ಣ, ಇಲ್ಲೇ ಒಂದೈತೆ ಇಲ್ಲಿಗೆ ಎರಡು ಕಿಲೋಮೀಟರ್ ದೂರದಲ್ಲಿ.
ಹಾ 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 ಹಾ
ಅದು ಏನಾಗಿದೆ ಅಂತ ಅಂದ್ರೆ ಅಯ್ಯಪ್ಪ ಕೊಡಲ್ಲ.
ಹಾ ಹಾ ಕೊಡಲ್ಲ. ಹಾ ಹಾ
ಇದಕ್ಕಿನ್ನು ಇನ್ನು ಸ್ವಲ್ಪ ಸಣ್ಣ ಬರ್ತದೆ, ಹಾಂ ದಪ್ಪ ಬರ್ತದೆ ತೊಳೆ.
ಚೆನ್ನಾಗ್ ಬರುತ್ತಲ್ವಾ? ಸರಿ ಸರಿ ಸರಿ. ಇದನ್ನೇನು ಚೇಳಿ ಮಾಡ್ಕೊಂಡಿದ್ದೀರಾ ಇದು ಹೆಂಗೆ ನೀವು ಮಾಡ್ಕೊಂಬಿಟ್ರೆ?
ಚೋಣಿ ಮಾಡ್ಕೊಂಬಿಟ್ಟಿದ್ದೀನಿ ಇದೊಂದು, ಇನ್ನೊಬ್ಬರಿಗೂ ಯಾರಿಗೂ ಕೊಡಂಗಿಲ್ಲ ಅಣ್ಣ.
ಸರಿ ಸರಿ, ಕೊಡಲ್ಲ. ಎರಡೇ ಮರ ಅವ್ರದ್ದು.
ಹಾಂ
ಹ್ಮ್.
ಇನ್ನೊಂದು ತೊಳೆ ಹಾಕುವ,
ಬರಂಗಿಲ್ಲ ಸುಮ್ಮನಿರೋಣ ಅಣ್ಣ.
ಹಾಕು ಹಾಕಿರ್ಲಿ.
ಗಂಟೆ ಆಯ್ತಾ ಇಲ್ಲ ಬಿಡೋಣ, ನೀನು ಸುಳ್ಳು ಹೇಳಲ್ಲ ನಾನು.
ಇನ್ನೊಂದು ತೊಳೆ ಕೇಳ್ಕೊಂಡಿದ್ದೀನಿ, ಆಗ್ತತ ನಿನ್ನ.
ಯಪ್ಪ ನೀನು ಸುಮ್ಮನೆ.